ಕಾಂತರಾಜ್ ಸಮಿತಿ ವರದಿಯನ್ನ ಸರ್ಕಾರ ಒಪ್ಪಿಲ್ಲ, ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಸಮಿತಿಯ ವರದಿ ಆಧರಿಸಿ ಸಮೀಕ್ಷೆಯನ್ನ ಮಾಡಲಾಗುತ್ತೆ. ಕಾಂತರಾಜ್ ಸಮಿತಿ ಸರ್ವೆ ಮಾಡಿ 10 ವರ್ಷ ಕಳೆದಿತ್ತು, ಹಾಗಾಗಿ ಹೊಸದಾಗಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದೇವೆ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಕಾಂತರಾಜ್ ಸಮಿತಿ ವರದಿಯನ್ನ ಸರ್ಕಾರ ಒಪ್ಪಿಲ್ಲ, ಸಿಎಂ ಹೇಳಿರೋ ಮಾತು. ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ಈ ಮಾತನ್ನು ಹೇಳಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಸಮಿತಿಯ ವರದಿಯನ್ನು ಆಧರಿಸಿ ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಕಾಂತರಾಜ್ ಸಮಿತಿ ಸರ್ವೆ ಮಾಡಿ 10 ವರ್ಷ ಕಳೆದಿತ್ತು, ಅದು ಹಳೆ ಸರ್ವೆ ಆಗುತ್ತೆ, ಹಾಗಾಗಿ ಹೊಸದಾಗಿ ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನ ಸಿಎಂ ಹೇಳಿದ್ದಾರೆ. ಈ ಹಿಂದೆ ಆದಂತ ಕಾಂತರಾಜ್ ಸರ್ವೆ ಸಮಿತಿಯ ಸರ್ವೆ ಇತ್ತಲ್ಲ, ಅದನ್ನ ನಾವು ಒಪ್ಪಿಲ್ಲ ಅನ್ನೋದನ್ನ ಸಿಎಂ ಹೇಳಿದ್ದಾರೆ. 7 ಕೋಟಿ ಜನರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ ಇದು. ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ನಡೆಯಲಿದೆ. ಡಿಸೆಂಬರ್ ಒಳಗೆ ವರದಿಯನ್ನು ನಾವು ಕೊಡುತ್ತೇವೆ ಎಂದು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ ಪ್ರೆಸ್ ಮೀಟ್ ನಲ್ಲಿ.
ಆಮೇಲೆ ವೆಬ್ಸೈಟ್ ಕೂಡ ಇದೆ. ವೆಬ್ಸೈಟ್ ವಿಳಾಸ ಏನಿದು? ಏನಮ್ಮ ಇದು?
Sir, WWW KSBC Karnataka State Backward Classes
KSCBC Karnataka government in
ಅಲ್ಲಿ ಕಾಪಿ
ಕೊಡ್ತಾ
ಕೊಟ್ಟಿದ್ದೀರಾ?
ಕೊಡ್ತೀವಿ ಸರ್. ಹ್ಯಾಂಡ್ ಬುಕ್ ಕೊಡ್ತೀವಿ,
ಇದು ನೋಡ್ಕೊಳ್ಳಿ.
ಸರ್.
ಇದು ನೀವು ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನೀವು ಬರೆದು ಜನರಿಗೆ ತಿಳಿಸಿ ಅಷ್ಟೇ.
ಸರ್, ಆನ್ಲೈನು ಇರ್ತದೆ, ಆನ್ಲೈನ್ ಎನ್ಯುಮರೇಷನು ಇರ್ತದೆ.
ಆನ್ಲೈನ್ ಮೂಲಕನೂ ಕೂಡ ಮಾಡಬಹುದು. ಒಂದು ನ್ಯೂಸ್ ಕರೆಂಟ್ ವಿದ್ಯುತ್ ಅವರು ಮನೆ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸ್ತಾರೆ, RR number ತಗೊಂಡು.
ಕೊಟ್ಟಿಲ್ಲ,
ಆಶಾಕರ್ತರು ಮನೆ ಮನೆಗೆ ಹೋಗಿ
ಆಮೇಲೆ ಆಶಾ ಕಾರ್ಯಕರ್ತರು, ಇದು ಮೊದಲೇ ಟೀಚರ್ಸ್ಗಳು ಹೋಗೋದಕ್ಕಿಂತ ಮುಂಚಿತವಾಗಿ
3 ದಿವಸ ಮುಂಚೆ ಹೋಗಿ
3 ದಿನ ಮುಂಚಿತವಾಗಿ ಹೋಗಿ ಆಶಾ ಕಾರ್ಯಕರ್ತರು ಎಲ್ಲರ ಮನೆಗಳಿಗೆ ಹೋಗಿ
ನಾಳೆ
60 ನಾಳೆಯಿಂದ
ಇದನ್ನ ಕೊಡ್ತಾರೆ.
ಈ ನಮೂನೆಯನ್ನ ಕೊಟ್ಬಿಡ್ತಾರೆ ಅವ್ರಿಗೆ ಮುಂಚಿತವಾಗಿ. ಯಾಕಂತಂದ್ರೆ ಓದ್ಕೊಂಡಿರ್ಲಿ ಅಂತ, ಅವ್ರಿಗೆ ಗೊತ್ತಾಗಿ ಮಾಹಿತಿ ಗೊತ್ತಿರಲಿ ಅಂತ.
ಅವನ್ನೆಲ್ಲ ಕೊಟ್ಟು ಎಲ್ಲರಿಗೂ ಕೊಟ್ಟು ಈ ಕಡೆ ಕೊಡಿ ನೀನು. ಹಾಂ, ಪ್ರೆಸ್ ಮೀಟ್.
ಇದು ಟೀಚರ್ಗಳು ಹೋದಾಗ ಮನೆಗೆ ಉತ್ತರ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಕೊಡ್ತೀವಿ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ, ಕೊಡ್ತೀವಿ ಎಲ್ಲರಿಗೂ ಕಾಪಿ.
ಆಶಾ ಕಾರ್ಯಕರ್ತರು
ಸಾಹೇಬ್ರ ಕ್ವಶನ್.
ಮುಂಚಿತವಾಗಿಯೇ, ಟೀಚರ್ಗಳು ಹೋಗೋದಕ್ಕಿಂತ ಮುಂಚಿತವಾಗಿಯೇ ಮನೆ ಮನೆಗೆ ಹೋಗಿ ಈ ನಮೂನೆಗಳನ್ನ ಕೊಡ್ತಾರೆ. ಅವರು ಓದಕ್ ಬರೋರು 2015ರಲ್ಲಿ ಸರ್ವೆ ಆದದ್ದು, 2015. ಸೊ 10 ವರ್ಷ ಆಗಿತ್ತು. ಈಗ 25ನೇ ಇಸ್ವಿ, 2025ನೇ ಇಸ್ವಿ, 25ನೇ ಇಸ್ವಿ ಅಲ್ಲ, 10 ವರ್ಷ ಆಗಿದೆ ಅಂತೇಳಿ ನಾವು ಹೊಸ ಸರ್ವೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನ ಶಾಶ್ವತ ಹಿಂದುಳಿದ ಆಯೋಗಕ್ಕೆ ವಹಿಸಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಸಮಾಜದಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ. ನಮ್ಮಲ್ಲಿ ವೈರುಧ್ಯತೆ ಇದೆ, ಸಮಾಜದಲ್ಲಿ ವೈರುಧ್ಯತೆ ಇದೆ, ಮತ್ತೆ ಅಸಮಾನತೆ ಇದೆ. ವೈರುಧ್ಯತೆಯಿಂದ ಅಸಮಾನತೆ ಇದೆ. ನಾವು ಸಂವಿಧಾನ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಎಲ್ರಿಗೂ ಸಮಾನ ಅವಕಾಶಗಳನ್ನ ಕೊಡಬೇಕು. ಜೊತೆಗೆ ಸಾಮಾಜಿಕ ನ್ಯಾಯ. 150 ಮನೆಗಳು,
Sir, last time sir.
ಅದು ಅಪಾರ್ಟ್ಮೆಂಟ್ ಇರಲಿ, ಅಲ್ಲಿ ಎಷ್ಟು ಮನೆಗಳಿರ್ತವೆ ಅಷ್ಟು ಅಪಾರ್ಟ್ಮೆಂಟ್ಗಳಿರ್ತವೆ, ಅಷ್ಟು ಅಪಾರ್ಟ್ಮೆಂಟ್.
Sir, ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವರು ತಮ್ಮ ಜಾತಿಯನ್ನ ಹೇಳ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ತುಂಬಾ ಜನ ಹಿಂದೇಟ್ ಹಾಕ್ತಿದ್ದಾರೆ ಅಂತ ಲಾಸ್ಟ್ ಟೈಮ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್.
ಅದಕ್ಕೆ ನೋಡಪ್ಪ, ಆನ್ಲೈನ್ ಮೂಲಕ ಕೊಡ್ಲಿ. ನೀವು ಜಾತಿ ಹೇಳ್ಕೊಳಕ್ಕಾಗಲ್ಲ ತಾನೇ ಟೀಚರ್, ಬೇರೆ ದಾರಿ ಇದೆಯಲ್ಲ.
ಆನ್ಲೈನ್.
ಅವ್ರು ಬಹಿರಂಗ ಪಡಿಸ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ಅವ್ರ ಜಾತಿನ ಬಹಿರಂಗ ಪಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಿಲ್ಲ.
ಅದಕ್ಕೆ
ನೋಡಿ, ಈಗ ನಾಗಮೋಹನ್ ದಾಸ್ ಒಳ ಜಾತಿ ಆಗಿದೆ, ಒಳ ಮೀಸಲು ಆಗಿದೆ.
ಒಳ ಮೀಸಲು.
ಹಾಗೆ ಎಷ್ಟು ಪರ್ಸೆಂಟ್ ಆಗಿದೆ?
92.
92, 93% ಆಗಿದೆ.
92 point something.
100% ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ಅದಕ್ಕೆ ಯಾರಿಗೆ ಜಾತಿ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ ಅಥವಾ ಟೀಚರ್ಗಳು ಹೋದಾಗ ಸಿಗೋದಿಲ್ಲ, ಅವರು ಸಹಾಯವಾಣಿ ಮೂಲಕ ಕರೆ ಮಾಡಿ ಹೇಳ್ಬೋದು, ನಂಬರ್ 1. ನಂಬರ್ 2,
ಆನ್ಲೈನ್ ಮಾಡಿ.
ಆನ್ಲೈನ್ ಮೂಲಕ ಹೇಳಲಿಕ್ಕೆ ಕೊಡ್ಲಿಕ್ಕೆ ಅವಕಾಶ ಇದೆ. ಮೂರನೇದು,
ಪಬ್ಲಿಕ್ನಲ್ಲಿ ಮಾಡೋದು ಸರ್, ಅವ್ರ ಮನೆ ಒಳಗಡೆ ಮಾಡೋದು.
ಆಮೇಲೆ ಇದು ಮನೇಲಿ ಮಾಡೋದಲ್ವಾ?
ಎಲ್ಲರಿಗೂ ಮಾಡ್ತಾ ಇದ್ದ ಕಾರಣ ಅದು ಒಬ್ಬರ ಮನೆಯಲ್ಲಿ ಮಾಡ್ಬೋದು ಅನ್ನೋದು ಎಲ್ಲರಿಗೂ.
ಹಾಗಾದ್ರೆ ಈ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದವರು, ಅವ್ರು ಹೆಂಗ್ ಮಾಡ್ತಾರೆ?
ಅವ್ರಿಗೂ ಈ ಸಮಸ್ಯೆಗಳು
ಅದಿನೇನಪ್ಪ,
ಸರ್, ಟೀಚರ್ಸ್ ಬಂದವಾಗ ಅವರಿಗೆ ಒಂದು ಸ್ವಲ್ಪ ಗೌರವದಿಂದ ಕೂಡಿಸಿ ಅವ್ರಿಗೆ ನೀರು ಕೊಟ್ಟು ಅವ್ರಿಗೆ ಸ್ವಲ್ಪ ಸಮಾಧಾನ.
ಅವರಿಗೆ ನಿಧಾನವಾಗಿ ಕೂತ್ಕೊಂಡು ಅವರಿಗೆ ತಾಳ್ಮೆಯಿಂದ ಕೂಳಿಸ್ಕೊಂಡು ಅವರನ್ನ ವಿಶ್ವಾಸ ತಗೊಂಡು ಎಲ್ಲ ಕೇಳಿ ಪ್ರಯತ್ನವನ್ನು ಮಾಡ್ತಾರೆ. ಗೊತ್ತಾಯ್ತಾ? ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ.
Sir, training app, teachers training ಮಾಡ್ಲಿಕ್ಕೆ ಆ್ಯಪ್ ಮಾಡಿದೀವಿ ಸರ್.
ಸೆಲ್ಫ್ ಟ್ರೈನ್ ಮಾಡಲಿಕ್ಕೆ.
ತಮಗೀಗ ತೋರಿಸ್ತೀವಿ. ತಮ್ಮಿಂದ ಅದು ಲಾಂಚ್ ಮಾಡಿದ್ರೆ ಟೀಚರ್ಸ್
ಲಾಂಚ್ ಮಾಡ್ತಾರೆ.
ಸೆಲ್ಫ್ ಟ್ರೈನ್
ಟೀಚರ್ಸ್ ಟ್ರೈನಿಂಗ್ ಮಾಡಿ ಅವ್ರಿಗೆ ಹೇಗೆ ನಿಮ್ ಕ್ವಶನ್ ಕೇಳಬೇಕು, ಹೇಗೆ ಉತ್ತರ ಪಡ್ಕೊಳ್ಬೇಕು. ನಂಬರ್ 2,
ಆನ್ಲೈನ್ ಮಾಡಿ.
ಆನ್ಲೈನ್ ಮೂಲಕ ಹೇಳಲಿಕ್ಕೆ ಕೊಡ್ಲಿಕ್ಕೆ ಅವಕಾಶ ಇದೆ. ಮೂರನೇದು,
ಪಬ್ಲಿಕ್ನಲ್ಲಿ ಮಾಡೋದು ಸರ್, ಅವ್ರ ಮನೆ ಒಳಗಡೆ ಮಾಡೋದು.
ಆಮೇಲೆ ಇದು ಮನೇಲಿ ಮಾಡೋದಲ್ವಾ?
ಎಲ್ಲರಿಗೂ ಮಾಡ್ತಾ ಇದ್ದ ಕಾರಣ ಅದು ಒಬ್ಬರ ಮನೆಯಲ್ಲಿ ಮಾಡ್ಬೋದು ಅನ್ನೋದು ಎಲ್ಲರಿಗೂ.
ಹಾಗಾದ್ರೆ ಈ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದವರು, ಅವ್ರು ಹೆಂಗ್ ಮಾಡ್ತಾರೆ?
ಅವ್ರಿಗೂ ಈ ಸಮಸ್ಯೆಗಳು.
ಅದಿನೇನಪ್ಪ,
ಸರ್, ಟೀಚರ್ಸ್ ಬಂದವಾಗ ಅವರಿಗೆ ಒಂದು ಸ್ವಲ್ಪ ಗೌರವದಿಂದ ಕೂಡಿಸಿ ಅವ್ರಿಗೆ ನೀರು ಕೊಟ್ಟು ಅವ್ರಿಗೆ ಸ್ವಲ್ಪ ಸಮಾಧಾನ.
ಅವರಿಗೆ ನಿಧಾನವಾಗಿ ಕೂತ್ಕೊಂಡು ಅವರಿಗೆ ತಾಳ್ಮೆಯಿಂದ ಕೂಳಿಸ್ಕೊಂಡು ಅವರನ್ನ ವಿಶ್ವಾಸ ತಗೊಂಡು ಎಲ್ಲ ಕೇಳಿ ಪ್ರಯತ್ನ.